Hi friends, welcome back to my channel. ಈಗಾಗಲೇ ನಾನು ತಂಬೆಲ್ ನೋಡಿರ್ತೀರ ಅಂತ ಅನ್ಕೊತೀನಿ. ಅದರಲ್ಲಿ ನಾನು ಹಾಕಿದ್ನಲ್ವ ಒಂದೇ ಸೇಮ್ ಡಿಸೈನು 2024ರಲ್ಲಿ ಒಂದು 15 ಪೀಸ್ ಮಾಡಿದ್ದೀವಿ ಅಂತ. ಆ ಒಂದು ಪೀಸ್ ನಾನು ಡಿಸೈನ್ ಇವಾಗ ಒಂದು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಆ ಒಂದು ಡಿಸೈನ್ ಏನಂದರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ, ಬಟ್ ಕಲರ್ ಕಾಂಬಿನೇಷನ್ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರೋದು. ಇದು ಕಲರ್ ಕಾಂಬಿನೇಷನ್ ಇಲ್ಲ, ರನ್ನಿಂಗಲ್ಲೇ ಬಂದಿರೋ ಅಂಥದ್ದು. ರನ್ನಿಂಗಲ್ಲೇ ನಾನು ಕೇಳಿದೆ ಅವ್ರಿಗೆ ಕಲರ್ ಕಾಂಬಿನೇಷನ್ ಮಾಡ್ಕೊಳ್ರಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಬಟ್ ಕಸ್ಟಮರ್ ಒಪ್ಪಲಿಲ್ಲ, ಬೇಡ ನಮಗೆ ಕಲರ್ ಕಾಂಬಿನೇಷನು, ನಾ ಹೇಗಿದೆಯೋ ಹಾಗೆ ಮಾಡಿಕೊಡಿ ಅಂತಂದರು. ಸರಿ, ಕಸ್ಟಮರ್ ಯಾವ ರೀತಿಯಾಗಿ ಇಷ್ಟಪಡ್ತಾರೋ ಆ ರೀತಿಯಾಗಿ ಮಾಡ್ಕೊಡೋದಷ್ಟೇ ನಮ್ಮ ಕರ್ತವ್ಯ. ಈಗ ಡಿಸೈನ್ಸ್ ರೆಡಿಯಾಗಿದೆ, ತೋರಿಸ್ತೀನಿ ಡಿಸೈನು ನೋಡಿ. ಈ ಒಂದು ಡಿಸೈನ್ಸು ಇದು ಕಲರ್ ಕಾಂಬಿನೇಷನ್ ಬಂದಿದ್ರೆ ತುಂಬ ಚೆನ್ನಾಗಿ ಬರೋದು. ಕಲರ್ ಕಾಂಬಿನೇಷನಲ್ಲಿ ಇದಂತೂ ಅದೆಷ್ಟು ಡಿಸೈನ್ಸ್ ಮಾಡಿಸಿದೀವೋ ನಿಮಗೆ ಡೌಟ್ ಇದೆ ನಮ್ಮ ಒಂದು ಶಾರ್ಟ್ಸ್ ವಿಡಿಯೋಸಲ್ಲಿ ನೋಡಿ ನೀವು ನೋಡ್ಬೋದು ಎಷ್ಟು ವಿಡಿಯೋ ಮಾಡಿದ್ದೀನಿ ಅಂತ. ನೋಡಿ, ಇಲ್ಲಿ ಫ್ಲವರ್ ಬಂದಿದೆ, ಮತ್ತು ಜರ್ದೋಸಿನೂ ಹಾಕಿದ್ದೀವಿ, ಮತ್ತು ಸ್ಟೋನು ಹಾಕಿದ್ದೀನಿ. ಮೂರು ಇಲ್ಲೆಲ್ಲ ಬ್ಯಾಕು ಮೂರು ಮೂರು ಎಲೆ ಥರ ಕೊಡಿಸಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕಲರ್ ಕಾಂಬಿನೇಷನ್ ಇಲ್ದಿದ್ರು ಇವು ರನ್ನಿಂಗೇ ಬೇಕು ಅಂತ ಹೇಳೋದ್ರಿಂದ ರನ್ನಿಂಗಲ್ಲಿ ಕೊಟ್ಟರು ರನ್ನಿಂಗ್ ಕಲರು ಸಹ ತುಂಬ ಒಂದು ಚೆನ್ನಾಗಿ ಬಂದಿದೆ. ವಿಡಿಯೋನ ಒಂದು ಈ ಒಂದು ಡಿಸೈನ್ನ ಫೋಟೋ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನಿಮಗೆ ಬೇಕಾಗುತ್ತೆ. ಬಟ್ ಈ ಡಿಸೈನು ಕಲರ್ ಕಾಂಬಿನೇಷನ್ ಮಾಡಿಸಿದ್ರೆ ತುಂಬ ಲುಕ್ ಬರುತ್ತೆ. ಅದು ಬ್ಯಾಕು ಮತ್ತು ಇದು ಫ್ರಂಟು ಅದೇ ಸೇಮ್ ಬ್ಯಾಕಲ್ಲಿ ಯಾವ ಥರ ಬಂದಿದೆಯೋ ಅದೇ ಥರ ಬಂದಿದೆ. ಬಟ್ ಫಿನಿಶಿಂಗ್ ಮಾತ್ರ ಸೋ ಕ್ಯೂಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಡಿಸೈನ್ಸ್ ಬಗ್ಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇದು ಸ್ಲೀವ್ಸ್ ತೋರಿಸ್ತೀನಿ ನೋಡಿ. ಈಗ ಇದು ಸ್ಲೀವ್ಸು ಏನಪ್ಪ ಅಂತಂದರೆ ನೋಡಿ, ಸ್ಲೀವ್ಸಲ್ಲಿ ಬ್ಯಾಕಲ್ಲಿ ಬಂದಿತ್ತಲ್ಲ ಅದೇ ಡಿಸೈನು ಇಲ್ಲೆಲ್ಲ ಮಾಡಿದ್ವಿ. ಅದೇ ಡಿಸೈನ್ ಇಲ್ಲಿ ವರ್ಕ್ ಮಾಡಿ ಮತ್ತು ಲೈನ್ ಲೈನ್ ಕೊಟ್ಟಿದ್ವಿ. ಬಟ್ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಾನು ಇಷ್ಟು ವರ್ಕ್ ಹೆಚ್ಚಿಸ್ಬೇಕು, ಇದರಲ್ಲಿ ಕಲರ್ ಯಾವುದೂ ಇಲ್ಲ ಅಂಥೇಳಿ ಈ ಒಂದು ಇಷ್ಟು ವರ್ಕ್ ಮಾತ್ರ ನಾನು ಹೆಚ್ಚಿಸಿದ್ದೀನಿ, ಅಂದರೆ ಎಕ್ಸ್ಟ್ರಾ ಮಾಡಿಸಿದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ಇಷ್ಟೇ ಮಾಡಿಸಿ ಒಂದು ಲೈನ್ ಲೈನ್ ಕೊಡ್ತಾಯಿದ್ವಿ. ಬಟ್ ಈ ಒಂದು ಬ್ಲೌಸಲ್ಲಿ ಮಾತ್ರ ಇಷ್ಟು ಹೆಚ್ಚಿಸಿ ಇಷ್ಟು ವರ್ಕು ಕರ್ಲಿ ಕರ್ಲಿಯಾಗಿ ಬರೋ ಥರ ಮತ್ತು ಮೂರು ಮೂರು ನಾಟ್ ಬರೋ ಥರ ನೋಡಿ, ಝೂಮ್ ಮಾಡಿ ನೋಡಿ. ಡಿಸೈನ್ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೊತೀನಿ. ತುಂಬಾ ಒಂದು ಚೆನ್ನಾಗಿ ಬಂದಿದೆ ಇದು. ಕಲರ್ ಕಾಂಬಿನೇಷನ್ ಇದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಇರಲಿಲ್ಲ ಇದು. ನೀವು ಬೇರೆ ಬ್ಲೌಸ್ಗಳಿಗೆ ಪ್ಲೈನ್ ಬ್ಲೌಸ್ಗಾಗಿರ್ಬೋದು ಅಥವಾ ಒಂದು ಕಲರ್ ಯಾವುದಾದ್ರೂ ಬೇರೆ ಕಲರ್ ಇದ್ದರೆ ಕಲರ್ ಕಾಂಬಿನೇಷನ್ಗೆ ಈ ಡಿಸೈನ್ಸ್ ಮಾಡಿಸ್ಕೊಳ್ಳಿ. ಈ ಡಿಸೈನ್ಸ್ ತುಂಬ ಒಂದು ಚೆನ್ನಾಗಿ ಬರುತ್ತೆ. ಈ ಡಿಸೈನ್ ಮಾತ್ರ ಒಂದು ಹ್ಯಾಂಡ್ ವರ್ಕಲ್ಲೇ ಮಾಡಿಸ್ಕೊಳ್ಳಿ, ಇಲ್ಲ ಎಂಬ್ರಾಯ್ಡಿಂಗಲ್ಲೂ ಮಾಡಿಸ್ಕೊಬೋದು. ಎಂಬ್ರಾಯ್ಡಿಂಗಲ್ಲಿ ಮಾಡಿರೋದು ಸಹ ನಾನು ಒಂದು ನಮ್ಮ ಒಂದು ವಿಡಿಯೋಸಲ್ಲಿ ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಸ್ಲೀವ್ಸ್ ಇದು ಬ್ಯಾಕು ಸ್ಯಾರಿ ಫುಲ್ಲು ಇದೇ ಕಲರ್ ಇತ್ತು, ಹಾಗಾಗಿ ನಾನು ಅದೇ ಕಲರ್ ಮಾಡಬೇಕಾಯಿತು. ಅವರು ಹೇಳಿ ಯಾವ ರೀತಿ ಹೇಳಿದ್ರು ಅದು. ಇದು ಬಂದು ಲತ್ಕನ್ ಸಿಂಪಲಾಗಿ ಮಾಡಿಸಿದ್ದೀನಿ ನೋಡಿ.
ನಿಮಗೆಲ್ಲ ಇದು ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ. Thank you for watching.